ಬಡ ಸಾಕಾ? ಸೂಪರ್. ಒಂದು ಆಯಿ ಮಾಡು.
ನೋಡಿ, ಇವತ್ತು ಒಂದು ಇಂಪಾರ್ಟೆಂಟ್ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ನೆನ್ನೆ ತಾನೇ ಏನು ನಮ್ಮ ಹಾಲಾಳ ಬಸ್ ನಿಲ್ದಾಣದಲ್ಲಿ ಒಬ್ಬರನ್ನ ನೋಡ್ತೀನಿ, ಅವ್ರ ಬಗ್ಗೆ ಮಾಹಿತಿ ಹಾಕ್ತೀನಿ. ಸೊ ಕಳೆದ 3 ದಿನಗಳಿಂದ ಈ ಭಾಗವಾಗಿ ಇದ್ದಾರೆ ಅಂದ್ಬಿಟ್ಟು ಒಂದು ಮಾಹಿತಿ ಹಾಕ್ತೀನಿ. ಸೊ ಅದರಂತೆಯೇ ಅವರ ಮನೆಯವರು ನನಗೆ ಒಂದು ದೂರವಾಣಿ ಕರೆ ಮಾಡ್ತಾರೆ. ಸರ್, ನಮ್ಮೂರವರು, ನಮ್ಮ ಮನೆಯವರು ಈ ಥರ ಅವ್ರಿಗೆ ಸ್ವಲ್ಪ ಯಾವುದೋ ಒಂದು ಕಾರಣಾಂತರಗಳಿಂದ ಸ್ವಲ್ಪ ತಲೆಗೆ ಸಮಸ್ಯೆ ಆಗಿ ಅವರು ಎಲ್ಲಾರು ಹೋದರೆ ಒಂದೊಂದು ವಾರ 15 ದಿನ 20 ದಿನ ಹಿಂಗೆ ಹೊರಟೋಗ್ಬಿಡ್ತಾರೆ ಸರ್. ಅವರು ಬರೋದು ಮನೆಗೆ ಬರ್ತಾರೆ ಅಂದರೆ ಯಾವ ಟೈಮ್ ಬರ್ತಾರೆ ಏನು ಅಂತ ಒಂದು ಗೊತ್ತಾಗಲ್ಲ. ಸ್ವಲ್ಪ ದಯವಿಟ್ಟು ಅವ್ರು ಸಿಕ್ಕಿದ್ರೆ ಸ್ವಲ್ಪ ಇರಿಸಿ ಸರ್ ಅಂತ ಹೇಳಿದ್ದಾರೆ. ಸೊ ಮತ್ತೆ ನಾನು ಹಾಲಾಳಕ್ಕೆ ಹೋಗ್ತಾ ಇದ್ದೀನಿ. ಆ ಬಸ್ ನಿಲ್ದಾಣದಲ್ಲಿ ಇದ್ರು ನಿನ್ನೆ ವಿಡಿಯೋ ಹಾಕಿದ್ದೀನಿ. ಏನಾದ್ರು ಸಿಕ್ಕಿದ್ರೆ ಅವರು ಅವರ ಫ್ಯಾಮಿಲಿಗೆ ಅವ್ರನ್ನ ಕಳಿಸ್ಕೊಡ್ತಕ್ಕಂಥ ಕಾರ್ಯವನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಮ್ಮ ಮಹದೇಶ್ವರ ಬೆಟ್ಟ ಭಾಗವಾಗಿ ಸಾಕಷ್ಟು ಜನ ಈ ಥರ ಬರ್ತಾ ಇರ್ತಾರೆ. ಸೊ ನಾವು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಏನು ನಮ್ಮ ಏನೋ MMS news ಏನು ಈ ಒಂದು ಪೇಜ್ನಲ್ಲಿ ತುಂಬ ತುಂಬಾನೇ ಸಹಾಯವನ್ನ ಮಾಡಲಾಗಿರ್ತದೆ. ಯಾವ ಥರ ಅಂತಂದರೆ, ಇದ್ದರೋ ಇಲ್ವೋ ಗೊತ್ತಿಲ್ವಲ್ಲಪ್ಪ, ಅಯ್ಯೋ ದೇವ್ರೆ, ಇಲ್ವಲ್ಲಪ್ಪ ಪುಣ್ಯಾತ್ಮ. ಓ, ಎಲ್ಲೊಂಟದ್ನ? ಹಾಂ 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 ನೆನ್ನೆ ಇಲ್ಲೇ ಮಲ್ಕತೀನಿ ಅಂತಂತ ಹೇಳ್ದ. ಎಲ್ಲಪ್ಪ ಹಾಳು ಇಲ್ವಲ್ಲ, ಅಯ್ಯೋ ದೇವ್ರೆ, ಊರ್ಗೀರ್ಗ್ ಹೋದ್ನ ಏನೋ ಕಾಣಿ. ಸರಿ, ಊರಿಗೆ ಹೋದ್ರೆ ನಮ್ಗೇನು ಮಾಹಿತಿ ಸಿಗುತ್ತೆ, ಆದರೆ ಇಲ್ಲಿ ಎಲ್ಲಾರು ಕಾಡ್ಗೀಡು ಒಳಗಡೆ ಸೇರ್ಬಿಟ್ರೆ ತಾನೇ ಕಷ್ಟ. ಮಾತೆತ್ರೆ ನಾನು ಎಲ್ಲಿರ್ತೀನಿ ನನಗೆ ಗೊತ್ತಿಲ್ಲ, ನಾನು ಕಾಡು ಮೇಡು ಎಲ್ಲ ಕಡೆನೂ ಇರ್ತೀನಿ ಅಂತಿದ್ದ, ಹಂಗೆ ಹೇಳ್ತಿದ್ದ ಪುಣ್ಯಾತ್ಮ. ಸೊ ನಾನು ಯಾತಕ್ಕೂ ಇರಲಿ ತಡೆಯಪ್ಪ ಅಂದ್ಬಿಟ್ಟು ಒಂದು ಮಾಹಿತಿ ಹಾಕಿದೆ. ಇವತ್ತು ಕಾಲ ಹೆಂಗೆ ಅಂದರೆ ತುಂಬ ಅಪಾಯ, ಕೆಟ್ಟ ಕಾಲ ಇವತ್ತು. ಯಾಕೆಂದರೆ ಏನಾಗುತ್ತೆ ಅಂದರೆ, ಯಾರೋ ಮಾಡಿದ ಆರೋಪಗಳನ್ನ ಆತನ ಮೇಲೆ ಹಾಕ್ತರು ಹಾಕ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ಇರಲಿ ಅಂದ್ಬಿಟ್ಟು ಒಂದು ವೀಡಿಯೋ ಹಾಕಿದ್ದೀನಿ. ಅವ್ರ ಫ್ಯಾಮಿಲಿ ನನಗೆ ದೂರವಾಣಿ ಕರೆ ಮಾಡಿದ್ದಾರೆ. ಸೊ ಆತನನ್ನು ಹುಡುಕ್ತಕ್ಕಂಥ ಕಾರ್ಯವನ್ನು ಮಾಡ್ತೀನಿ. ಇಲ್ಲಾಂದರೆ ಅವರು ಊರಿಗೆ ಹೋಗಿ ಸೇರಿದರೆ ಫೋನ್ಗೇನು ಮಾಡಿ ಕೇಳಿ ವಿಚಾರ ಮಾಡ್ತೀನಿ. ಯಾಕೆಂದರೆ ಆ ವ್ಯಕ್ತಿ ಹೋಗಿ ಸೇರ್ಬೇಕಷ್ಟೇ, ಅವ್ರ ಊರಿಗೆ ಸೂಕ್ತವಾಗಿ ಸೇರಬೇಕು. ಇದಿಷ್ಟೇ ನನ್ನ ಒಪಿನಿಯನ್ನು. ಬಟ್ ಇರಲಿ, ನಾಳೆ ದಿವಸ ಯಾರೋ ಬಂದು ಏನೋ ಮಾಡಿದ್ರು ಅನ್ನೋದು ಬೇಡ ಅಲ್ವಾ? ನಾವು ಅವರ ಸಂಸಾರನ ವಿಚಾರ ಮಾಡಿದಾಗ ಅವ್ರು ಕೊಟ್ಟಂತಹ ಹೇಳಿಕೆ ತುಂಬ ಒಳ್ಳೆಯ ಸರ್. ಅವನಿಗೆ ಏನೋ ಬೆಂಗಳೂರಲ್ಲಿ ಏನೋ ಟೈಲರಿಂಗ್ ವರ್ಕ್ ಮಾಡ್ತಾ ಇದ್ದ, ತುಂಬ ಒಳ್ಳೆ ಮನುಷ್ಯ.
ಈ ಥರ ಅವ್ರು ಹೇಳಿದ್ದು. ಹಾಂ, ಇವ್ರದ್ದೊಂಥರ ಕತೆ ಕಣಪ್ಪ. ಈ ರೀತಿ ಅವ್ರ ಫ್ಯಾಮಿಲಿ ಅವ್ರು ಹೇಳಿರ್ತಾರೆ.
ಗುಂಪು ಗುಂಪಾಗಿ ಬಾಸು ಕಡ್ಡಿ ಹಿಡ್ಕೊಂಡು ಉಳಿದುಕೊಳ್ಳಲು ಡಾರ್ಮೆಟ್ರಿಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ
ಅಣ್ಣವರು ಮತ್ತೆ ಸಿಕ್ಬಿಟ್ರು. ಸೊ ಇವ್ರ ಮನೆಯವ್ರಿಗೆ ಫೋನ್ ಮಾಡ್ತೀನಿ. ಸೊ ಇವ್ರನ್ನ ಕಳಿಸ್ಕೊಡ್ತಕ್ಕಂಥ ಕಾರ್ಯ ಮಾಡ್ತೀನಿ. ಬಂದ್ಬಿಟ್ರು ಕಿಂಗ್ ಪಿನ್ ಜಯಸಿಂಹ ಅಣ್ಣಾರ. ಏನ್ ಸಮಾಚಾರ? ಹಾ, ಆಮೇಲೆ ಊರ್ಗ್ ಹೋಗ್ಲಿಲ್ಲ ಕೊನೆಗೂ?
ಕೊನೆಗೆ ಇದನ್ನ ಕ್ಯಾಮ್ರಾ ಮಾಡ್ತಾ ಇದ್ದೀರಾ?
ಏ, ಸುಮ್ನೆ ಹಂಗೆ ನಿಮ್ನ. ಏ, ಒಳ್ಳೆ ಸಖತ್ತ ಕಾಣಿಸ್ತಿದಾರೆ.
ಎಲ್ಲೇ ಊರಿಗೆ ಹೋಗೋ.
ಒಳ್ಳೆ ಕಿಂಗ್ ಪಿನ್ ಜಯಸಿಂಹ ಇದ್ದಂಗಿದಾರಲ್ಲ, ಆ? ಆಮೇಲೆ ಏನ್ ಸಮಾಚಾರ? ನಿಮ್ ಮನೆಯವ್ರದ್ದು ಫೋನ್ ನಂಬರ್ ಇಲ್ವೇ?
ಫೋನ್ ನಂಬರ್ ಎಲ್ಲ ಐತೆ.
ಎಲ್ಲ ಇದೆಯಾ? ಕೊಡಿ ಮತ್ತೆ ಮಾಡಮ್ಮ. ಹಾ, ಮಾಡಕ್ಕಾಗಲ್ಲ ಯಾಕೆ?
ಸರ್ ಅಂತ ಕಾಸಿಲ್ಲ ಈಗ ಸದ್ಯಕ್ಕೆ, ಊರಿಗೆ.
ಕಾಸಿಗೆ ನಾನಿದ್ದೀನಲ್ಲ, ನೀವ್ ಯಾಕೆ ತಲೆ ಕೆಡ್ಸ್ಕೊಂಡು? ಎಷ್ಟು ಕೊಡ್ಬೇಕು? 100 ರೂಪಾಯಿ? 300 ಬೇಕಾ? ಸರಿ, ಕೊಡೋಣ ಇರ್ರಿ ಅದಕ್ಕೆ ಅಕ್ಕ.
300 ರೂಪಾಯಿ
ಕೊಟ್ರೆ ಹಾ, 300 ರೂಪಾಯಿ ಬೇಕಾ? ಕೊಡ್ತೀವಿ.
ಇಲ್ಲಿ ಕೂತಿದೆ. ಮಳೆ ಅಂದ್ಬಿಟ್ಟು ಕೂತಿದೆ.
ಮಳೆ ಅನ್ಬಿಟ್ಟು ಕೂತ್ಕೊಂಡ್ರ?
ಪಾದರೆ.
ಈಗ ನಿನ್ನೆ ಏನಾಯ್ತು ಗೊತ್ತಾ? ಒಂದ್ ವಿಡಿಯೋ ಹಾಕ್ತೀನಿ ನಿಮ್ದು. ಈಗ ನೀವು ಫುಲ್ ಫೇಮಸ್ ಆಗ್ಬಿಟ್ಟಿದ್ರಿ. ದೇವ್ರ ಕೃಪೆ. ನಿಮ್ಮ ಮನೆಯವ್ರು ಫೋನ್ ಮಾಡಿದ್ರು, ನಿಮ್ಮ ಮನೆಯವ್ರು ಫೋನ್ ಮಾಡಿದ್ರು. ಅವನ್ಗೇನ್ ಸರ್?
ಏನ್ ಗೊತ್ತಾ?
ನಿಮ್ ತಾಯಿಯವ್ರು ಫೋನ್ ಮಾಡಿದ್ರು, ನಿಮ್ ತಾಯಿಯವರು, ಆಮೇಲೆ ನಿಮ್ಮ ಇನ್ನೊಬ್ರು ಯಾರೋ ಫೋನ್ ಮಾಡ್ಬಿಟ್ಟು ಹಾ, ಮಾಡ್ಬಿಟ್ಟು, ಸರ್ ಅವನ್ಗೇನ್ ಸರ್, ಎಲ್ಲ ಆಸ್ತಿವಂತ, ಎಲ್ಲ ಅದ ಸರ್, ಎಲ್ಲ ಯಾವ ಏನ್
ಇನ್ನೊಬ್ರು ನಮ್ಮ ಮಕ್ಕಳು ಸರ್, ಹೇಳ್ಕೋಬೇಕು ಅಂದ್ರೆ ಹೇಳೋಕೆ ಜಾಸ್ತಿ ಐತೆ, ಆಸ್ತಿ ಇದೆ.
ಸರಿ.
ಇನ್ ಮದ್ ಮಧ್ಯದ ಬಂದ್ಬಿಡ್ತೀನಲ್ವಾ? ಇಲ್ಲಿಂದ ಹಿಂಗ್ ಕರ್ಕೊಂಡ್ಬಿಡ್ತಾರ, ಅಲ್ಲಿ ಕೆಲಸ ಮಾಡಕ್ ಬಿಡಲ್ಲ.
300 ರೂಪಾಯಿ ಕೊಟ್ರೆ ಕೊಟ್ಬಿಡ್ತೀರಾ? ಹೌದಾ? ಸರಿ ಇರ್ರಿ, ಆಯ್ತು.
ಕೊಟ್ರಿ ಇನ್ನೂ.
300 ರೂಪಾಯಿ ಕೊಟ್ರೆ ಊರ್ಗ್ ಹೋದಾರಂತೆ ನೋಡ್ರಿ. ಕೊಡ್ರಿ ಇನ್ನೊಂದ್ 200 ಅಂತಾರೆ. ಫಾರೆಸ್ಟ್ನವ್ರು ಎಷ್ಟೊತ್ತು ಬಂದಿರೋ?
ಟೈಮಿಂಗ್ಸ್ 9 ಗಂಟೆ ಆಗಿರ್ಬೋದು.
9 ಗಂಟೆ ನೈಟು.
ನೈಟ್ 9 ಗಂಟೆ.
ಹಾ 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 ಬಂದು ಈ ತರ ಇಲ್ಲೆಲ್ಲ ಮಲಿಕಬೇಡಿ ನಡ್ರಿ ಅಂದ್ರ?
ನಡ್ರಿ ಅಂತ ಅಂದ್ಬಿಟ್ಟು ಕರ್ಕೊಂಡ್.
ಆನೆಗಳಿವೆ, ಅವಿವೆ ಅಂತ. ಸರ್, ನಮ್ಮ ಮೆಸೇಜ್ ಕೊಟ್ಟದ್ದು ಒಳ್ಳೇದಾಯ್ತಲ್ವಾ? ಒಳ್ಳೇದಾಯ್ತು. ಈಗ ನಿಮ್ಮ ಮನೆಯವರು ಫೋನ್ ಮಾಡಾರ?
ಸರ್, ನಾನು ತಾಯಿ ಇಬ್ಬರೇ ಇರೋದು ಅಂತ ಹೇಳಿದ್ನಲ್ಲ.
ಹೌದು, ಹಾ.
ಯಾಕಂದ್ರೆ ನನಗೂ ಒಂದು ಇದಲ್ವಾ?
ಹೌದು ಹೌದು.
ಹೋಗ್ಬೇಕು. ನಾನು ಕೇಳಕ ಮನ್ಸಿಲ್ಲ, ಯಾರು ನಡ್ಕೊಂಡ್ರೆ ಹೊಂಟೋಗ್ಬಿಡ್ತೀನಿ ನಾನು.
ನಡ್ಕೊಂಡು ಹೋಯ್ತಿದೆ.
ನನ್ ಕೆಲಸ ಮಾಡಕ್ ಬಿಟ್ಬಿಟ್ರೆ.
ಈಗ ನೀ ಏನಂದಾರ, ಅವ್ರು ಬಂದಾರ ಅಂತ ಹೇಳೋ, ನಿಮ್ಮ ಮನೆಯವ್ರು ಬಂದಾರ?
ಎಲ್ಲಿಗೆ?
ಇಲ್ಲಿಗೆ.
ಇಲ್ಲ, ನಾನೇ ಬರ್ತೀನಿ.
ನಾಳಿದ್ ಬರ್ತೀನಿ ಅಂದ್ರು.
ನಾನು ಬರ್ತೀನಿ.
ನೀವು?
ನಾನೇ ಬರ್ತೀನಿ.
ನೀವು ಇದ್ರ ಯಾವತ್ತು ಐತ್ರ?
ನಾನು ನಾಳೆ ಇಲ್ಲ, ನಾಳೆ ಹೋಗ್ತೀನಿ.
ಈಗ ನೀನ್ ಆಗ ಅಂತಿದ್ಯಪ್ಪ, ನೀವ್ ಹೋಗ್ದೆ ಅಲ್ಲಿ ಹೊಂಟಾರ. ಈಗ ನಾನು 300 ರೂಪಾಯಿ ನಾನು ಕೊಡ್ತೀನಿ, ನಿಮ್ಮ ಮನೆಯವ್ರು ಬರ್ಲಿರು.
ಇಲ್ಲ, ನಾನೇ ಹೋಗ್ತೀನಿ.
ಬೇಡ ಬೇಡ ಬೇಡ, ಯಾಕಂದ್ರೆ ನನಗೆ ನಿನ್ ಮೇಲೆ ನಂಬಿಕೆ ಇಲ್ಲ, ನೀನ್ ಆಳೋ ಪಾಯೋ ಇಲ್ಲ. ಇಲ್ಲೇನೂ ಆಗಲ್ಲ, ಇಲ್ಲೆಲ್ಲ ಇರ್ಬೋದು ನೀವು. ಆ ಕಾಡಲ್ವಾ ಅದು, ಆನೆಗಳು.
ಮೊನ್ನೆ ಇದು ಹೋಗಿದ್ದೆ ಸರ್ ನಾನು ಹೊಸದೊಡ್ಡಿಗೆ.
ಹಾ.
ನಾನು ಆ ರೂಟ್ ಹೋಗೇ ಇಲ್ಲ.
ಹಾ.
ಎಲ್ಲಿ? ಹೊಸದೊಡ್ಡಿ ಅದೇ ಹೊಳೆ ಅದ ನೋಡಿ.
ಹೌದು.
ಬೆಂಗಳೂರು ರೂಟು, ಮಳವಳ್ಳಿ ರೂಟು, ಆ ರೂಟ್ ಹೋಗಿದ್ದೆ ಹೊಸದೊಡ್ಡಿ ನಡ್ಕೊಂಡಿಗ.
ನೈಟ್ 8:30 ಬಂದು ಕರ್ಕೊಂಡ್ಬಿಟ್ರ ಹಾಗಾರೆ.
ಅಲ್ಲಿ ಆ ರೂಟ್
ಸೊ ಅಣ್ಣವರು ಏನೋ ಹಾಲಾಹಳದಲ್ಲಿರ್ತಾರೆ. ಸೊ ಅವ್ರನ್ನ ನಮ್ಮ ಫಾರೆಸ್ಟ್ ಇಲಾಖೆಯವರು ಸೊ ರಾತ್ರಿ ಒಂದು 8 ಗಂಟೆ ಸಮಯಕ್ಕೆ ಹೋಗಿ, ಇಲ್ಲಿರಬೇಡಿ ಹೋಗಿ ಅಂದ್ಬಿಟ್ಟು ಬೆಟ್ಟಕ್ಕೆ ಕರ್ಕೊಂಬಂದು ಬಿಟ್ಟಿರ್ತಾರೆ. ಬಣ್ಣ, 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 ನೀನು ಬಣ್ಣ, ನೀನು ಇರ್ಬೇಕು ನನ್ನ ಜೊತೆಗೆ. ಒಂದು ಫೋಟೋ ಹೊಡ್ಕೊಳಮ್ಮ, ಇರೋಣ. ಹಾಂ, ಹೊಡ್ಕೊಳ್ಳಿ. ಸೊ ಇವ್ರಿಗೆ ಏನೋ ಒಂದು ಸಣ್ಣದಾದ ಒಂದು ಸಹಕಾರ ಮಾಡಿ ಕಳಿಸ್ಕೊಡೋಣ. 300 ರೂಪಾಯಿ. ಬಣ ಸಾಕಾ? ಸೂಪರ್. ಒಂದು ಹಾಯ್ ಮಾಡು.
ಗುಂಪು ಗುಂಪಾಗಿ ಬರುವ
ಒಂದು ಹಾಯ್ ಮಾಡೋಣ ಕೈಲಿ.
ಕಡ್ಡಿ ಬೇರೆ ಹಿಡ್ಬಿಟ್ಟಿನಿ.
ಇರ್ಲಿ, ಇರ್ಲಿ, ಪರವಾಗಿಲ್ಲ. ಊರಿಗೆ ಹೋಗ್ತಿದ್ದೀನಿ ನಾನು.
ಊರಿಗೆ ಹೋಗ್ತಾ ಇದೀವಿ ಇವಾಗ.
ಹಾಂ, ಒಳ್ಳೇದಲ್ಲಿ. ಹಾಂ, ಸರಿ, ಅಲ್ಲಿ ಇಲ್ಲಿ ಹೋಗ್ಬೇಡಿ, ಕಾಡಿಗೆಲ್ಲ ಹೋಗಕ್ಕೆ ಹೋಗ್ಬೇಡಿ. ಹಾಂ, ಊರಿಗೆ ಹೋಗ್ಬೇಕು. ಹಾಂ, ಆಯ್ತಣ್ಣ, ಆಯ್ತು. ಸೊ ನಮ್ಮ ಚಿನ್ನಪ್ಪ ಅವರು TC ಅವ್ರು ಇದ್ದಾರೆ. ಸೊ TC ಅವ್ರನ್ನ ಭೇಟಿ ಮಾಡ್ತೀನಿ. ಸೊ ಏನೋ ಅವ್ರಿಗೆ ಖರ್ಚಿಗೆ ಏನೋ ಒಂದು 300 ರೂಪಾಯಿ ಹಣವನ್ನು ಕೊಟ್ಟಿರ್ತೀವಿ. TC ಅವ್ರನ್ನ ಭೇಟಿ ಮಾಡಿ ಏನಾದ್ರು ಇವ್ರಿಗೆ ಒಂದು ಹೆಲ್ಪ್ ಆಗ್ಬೋದಾ ನೋಡ್ತೀನಿ. ಹೋಗಿ ಹತ್ಬಿಡಿ. ನಿನ್ನೆ ಕೊಕ್ಬೋರಲ್ಲಿದ್ರು. ನೋಡಿ, ಇವ್ರನ್ನ ನಮ್ಮ ರವಿಕುಮಾರ್ ಅವ್ರನ್ನ ಏನೋ ಹಾಕ್ಲಕ್ಕೆ ಹೋಗ್ಬೇಕಂತ ಇವರು ನಂಜನಗೂಡು ಬಸ್ ಹತ್ಸಿದೀವಿ. ಒಂದು 300 ರೂಪಾಯಿ ಹಣವನ್ನು ಸಹ ಕೊಟ್ಟಿದ್ದೀವಿ. ಹಾಗೆ ನಮ್ಮ ಏನೋ ಈ ಒಂದು KSRTC bus ನಿಲ್ದಾಣದಲ್ಲಿ TC ಆಗಿರ್ತಕ್ಕಂಥ ನಮ್ಮ ಚಿನ್ಸಾಮಣ್ಣ ಅವ್ರು ಸಿಕ್ಕಿದ್ರು. ಸೊ ಅವರು ಸಹ ಸರ್ ನಂಜನಗೂಡು ಗಾಡಿ ಇದು ಸರ್ ಅಂದ್ಬಿಟ್ಟು ಹೇಳ್ಬಿಟ್ಟು ಬಸ್ ಹತ್ಸಿ ಕಳಿಸ್ಕೊಡ್ತಾ ಇದ್ದಾರೆ. ಸೊ ನಮ್ಮ ಈ ಕಡೆ ಬರ್ತಕ್ಕಂಥ ಭಾಗದ ಜನತೆಗೆ ಇವ್ರ ಕೈಲಾದಂಥ ಸಣ್ಣ ಪುಟ್ಟ ಒಂದು ನೆರವುಗಳನ್ನು ಸಹ ನೀಡ್ತಾ ಇರ್ತಾರೆ. ಬಂದಂಥವ್ರಿಗೆ ಒಂದು ಊಟ ತಿಂಡಿ ಇರ್ಬೋದು, ಸಣ್ಣ ಪುಟ್ಟದಾಗಿ ಏನೋ ಅವ್ರ ಕೈಲಾದ ಮ್ಯಾಕ್ಸಿಮಮ್ ಸೇವೆನ ನೀಡ್ತಾ ಇದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಹಾಂ, ನಂಜನಗೂಡು ಬಸ್ಸಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ಬ್ಲೂ ಕಲರ್ ಗಾಡಿ. ಸೊ ಬಸ್ ಹತ್ಸಿ ಈಗ ಕಳಿಸ್ಕೊಟ್ಟಿರ್ತೀವಿ. ಸೊ ಒಳ್ಳೇದಾಗಲಿ ಕಣ್ರಪ್ಪ, ಒಳ್ಳೇದಾಗಲಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ಒಂದು ಸಂದೇಶ ಏನಪ್ಪ ಅಂದರೆ, ಸೊ ನಮ್ಮ ಮಹದೇಶ್ವರ ಬೆಟ್ಟ ಭಾಗವಾಗಿ ಸಾಕಷ್ಟು ಜನ ಏನೋ ಬುದ್ಧಿಮಾಂದ್ಯರು ಮತ್ತು ಏನೋ ಸಮಸ್ಯೆಗೊಳಪಟ್ಟಂಥವ್ರು ಬರ್ತಾ ಇರ್ತಾರೆ. ಸೊ ಅವ್ರಿಗೆ ನಮ್ಮದೇ ಆದ ರೀತಿಯಲ್ಲಿ ನಮ್ಮ ಒಂದು ಪೇಜ್ ವತಿಯಿಂದ ಒಂದು ಸಣ್ಣ ಪುಟ್ಟ ನೆರವುಗಳನ್ನ ನೀಡ್ತಾ ಇರ್ತೀವಿ. ಸೊ ದಯವಿಟ್ಟು ಬುದ್ಧಿಮಾಂದ್ಯರ ಬಗ್ಗೆ ಒಂದು ಸ್ವಲ್ಪ ಕಾಳಜಿನ ವಹಿಸಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಅಪ್ಪವ್ರನ್ನ ದರ್ಶನವನ್ನು ಮಾಡ್ಕೊಳ್ಳಿ. ಧನ್ಯವಾದಗಳು.